ಸಂಸದ ಗೋವಿಂದ ಕಾರಜೋಳ ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ಹಾಲೇನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಶುಕ್ರವಾರ ಲೋಕಾರ್ಪಣೆಗೊಳಿಸಿ ಮಾತನಾಡಿದ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರರವರು, ಚಿತ್ರದುರ್ಗ ಸಂಸದ ಗೋವಿಂದ ಕಾರಜೋಳ, ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಎಂಗೌಡ, ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಹಾರೋಗೆರೆ ಮಹೇಶ್, ಹಾಲೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿಯು ಕುಮಾರಸ್ವಾಮಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆರ್ ಹರೀಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಂಗಮ್ಮ, ಕೆಎಂಎಫ್ ಮಾಜಿ ನಿರ್ದೇಶಕ ಬಾಲನಹಳ್ಳಿ ಪ್ರಕಾಶ್, ಎಡಬ್ಲ್ಇ ಮಂಜುಪ್ರಸಾದ್, ಎಂಎನ್ ರಾಜಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಬೀದಾ, HR Bhagya, HN Shivashankarappa, Shanthakumari, Gangamma, BR Lokesh, Shivamma, Raghunath, Nataraju, Gowramma, Bhutesh, Premakumari, PDO K Gangadhara, taluk ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ನಾಗರಾಜು, ಪಿಡಿಒ ಎನ್ ಮಂಜುನಾಥ್, ಕಾರ್ಯದರ್ಶಿ ಎಸ್ ದಿನೇಶ್, ಹನುಮಂತರಾಯಪ್ಪ, ಸಿದ್ದಪ್ಪ ಸೇರಿದಂತೆ ಹಲವಾರು ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಈ ವೇಳೆ ಉಪಸ್ಥಿತರಿದ್ದರು.
ಹಾಲೇನಹಳ್ಳಿ ಗ್ರಾಮದಲ್ಲಿ ಸುಂದರವಾದ ಶಿಲ್ಪಕಲೆಯಿಂದ ಕೂಡಿರ್ತಕ್ಕಂಥ ಅಂದವಾದ ಕಟ್ಟಡದ ನಿರ್ಮಾಣ ಮಾಡಿ ಇವತ್ತು ಲೋಕಾರ್ಪಣೆ ಮಾಡ್ತಕ್ಕಂಥದ್ದು ಸಂತೋಷದ ಸಂಗತಿ. ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರಿಗೂ ವಿನಂತಿಯನ್ನು ಮಾಡ್ತೇನೆ ಅಂದ್ರೆ, ಈ ಕಟ್ಟಡ ಹೇಗೆ ಹೊಸದಾಯ್ತು ಆಡಳಿತಕ್ಕಾಗಿ, ಅದೇ ರೀತಿ ಊರಿನಲ್ಲಿ ಎಲ್ಲ ವ್ಯವಸ್ಥೆಗಳು ಹೊಸದಾಗಿ ಆಗಬೇಕು, ಹೊಸವು ಆಗಬೇಕು. ಮತ್ತು ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಯೋಜನೆಗಳ ಲಾಭ ಪ್ರತಿಯೊಬ್ಬ ಗ್ರಾಮಸ್ಥರಿಗೂ ಮುಟ್ಟಬೇಕು ಅಂತಕ್ಕಂಥದ್ದು ಈ ದೇಶದ ಪ್ರಧಾನಮಂತ್ರಿಗಳ ಆಶಯ ಮತ್ತು ರಾಜ್ಯ ಸರ್ಕಾರದ ಆಶಯವೂ ಕೂಡ ಅದೇ ಆಗಿದೆ. ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಮಂತ್ರಿಗಳಾದ್ಮೇಲೆ ಬಹಳ ದೊಡ್ಡ ಯೋಜನೆಯನ್ನ ಕೈಗೊಂಡಿರ್ತಕ್ಕಂಥದ್ದು ಶುದ್ಧವಾದ ಸುರಕ್ಷಿತವಾದ ಕುಡಿಯುವ ನೀರಿನ ನಳಗಳನ್ನ ಪ್ರತಿ ಮನೆಗೂ ಕೊಡಬೇಕು, ಪ್ರತಿ ಮನೆಗೂ ಸುರಕ್ಷಿತವಾದ ಶುದ್ಧವಾದಂಥ ನೀರು ಸಿಗಬೇಕು, ಅದರ ಮೂಲಕ ಜನರ ಆರೋಗ್ಯಕ್ಕೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಏಕಕಾಲಕ್ಕೆ ದೇಶದ ಉದ್ದಗಲಕ್ಕೂ ಎಲ್ಲ ಜಿಲ್ಲೆಗಳಲ್ಲಿ ಈ ಯೋಜನೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇವತ್ತು ನಮ್ಮ ಇಂಜಿನಿಯರ್ಗಳಿಗೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆಯ ಸಂಬಂಧಪಟ್ಟಂತ ಇಂಜಿನಿಯರ್ಗಳಿಗೆ ನನ್ನ ವಿನಂತಿ ಏನಂದ್ರೆ, ಯೋಜನೆಯನ್ನ ಅನುಷ್ಠಾನದಲ್ಲಿ ಅನೇಕ ಕಡೆ ಲೋಪಗಳಾಗಿದೆ, ಅದನ್ನು ಸರಿಪಡಿಸಿ ಮತ್ತು ಪ್ರತಿಯೊಬ್ಬರ ಮನೆಗೂ ನೀರು ಮುಟ್ಟು ಹಾಗೆ ನೋಡ್ಕೊಳ್ಬೇಕು. ಮತ್ತು NREGಯಲ್ಲಿಯೂ ಕೂಡ ಇವತ್ತು ಕೇಂದ್ರ ಸರ್ಕಾರ ಅನೇಕ ವರ್ಷಗಳಿಂದ ಹಣವನ್ನು ಕೊಡ್ತಾ ಇದೆ. ಅದರ ಉಪಯೋಗ ಮಾಡಿಕೊಂಡು ಪ್ರತಿಯೊಂದು ಗ್ರಾಮವೂ ಸುಂದರವಾಗಿರ್ತಕ್ಕಂಥ ಗ್ರಾಮಗಳಾಗಬೇಕು. ಮತ್ತು ಯಾರು ಕಡುಬಡವರಿದ್ದಾರ, ಯಾರಿಗೆ ಜಮೀನಿಲ್ಲ ಅಂಥವರು ಕೂಲಿಗಾಗಿ ಊರು ಬಿಟ್ಟು ಹೋಗ್ತಕ್ಕಂಥದ್ದು ಆಗಬಾರ್ದನ್ನೋ ಕಾರಣಕ್ಕಾಗಿಯೇ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಜಾರಿಗೆ ತಂದಾಗಿನಿಂದಲೂ ಸಾಕಷ್ಟು ಅನುಕೂಲತೆಗಳಾಗಿದೆ, ಗ್ರಾಮದ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿದೆ, ರೈತಾಪಿ ವರ್ಗದವ್ರಿಗಾಗಿದೆ, ಪರಿಶಿಷ್ಟ ಜಾತಿ ಜನಾಂಗದವ್ರಿಗಾಗಿದೆ. ಇನ್ನೂ ಹೆಚ್ಚು ಹೆಚ್ಚು ಅನುಕೂಲತೆ ಆಗಬೇಕು ಮತ್ತು ಹೊಸ ಪ್ರಯೋಗವನ್ನು ಮಾಡಬೇಕನ್ನೋ ದೃಷ್ಟಿಯಿಂದ, ಸ್ವಲ್ಪ ಬದಲಾವಣೆ ತರೋ ದೃಷ್ಟಿಯಿಂದ ಅನುದಾನ ಬರುವುದು ವಿಳಂಬ ಆಗಿದೆ. ಯಾಕಂದ್ರೆ ಅನೇಕ ಕಡೆ NREGಯಲ್ಲಿ ಲೋಪಗಳಾಗಿದೆ ಅಂತಕ್ಕಂಥ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಇವತ್ತು ಪ್ರಾಯೋಗಿಕವಾಗಿ ಪೈಲಟ್ ಪ್ರಾಜೆಕ್ಟ್ ಆಗಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಒಂದು ಜಿಲ್ಲೆಯನ್ನು ಕೂಡ ಈಗಾಗಲೇ ತಗೊಂಡಿದ್ದಾರೆ. ಅದರ ಅನುಷ್ಠಾನದ ನೋಡಿದ ನಂತರ ಮತ್ತೆ ಏನು ಬದಲಾವಣೆ ಮಾಡಿ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಕೇಂದ್ರ ಸರ್ಕಾರವೂ ಮಾಡ್ತದೆ, ರಾಜ್ಯ ಸರ್ಕಾರವೂ ಅದಕ್ಕೆ ಅನುಕೂಲತೆಯನ್ನು ಮಾಡ್ತದೆ.
ಬಹುಶಃ ನಾನು ಸುದೀರ್ಘವಾದಂಥ ರಾಜಕಾರಣದಲ್ಲಿ ಗ್ರಾಮ ಪಂಚಾಯಿತಿ, ಮಂಡಲ್ ಪಂಚಾಯಿತಿ, ಮತ್ತೆ ಗ್ರಾಮ ಪಂಚಾಯಿತಿ, ಈ ಎಲ್ಲ ವ್ಯವಸ್ಥೆಗಳು ಕೂಡ ನಾನು ನೋಡಿದ್ದೇನೆ. ಒಂದೊಂದು ಸ್ಟೇಜಲ್ಲೂ ಕೂಡ ಅನೇಕ ರೀತಿಯಾದಂಥ ಬದಲಾವಣೆ ಯಾವಾಗ ಜಾಸ್ತಿ ಆಯಿತು ಅಂತ ಹೇಳಿದ್ರೆ, ಈ ಪಂಚಾಯಿತಿಗಳಿಗೆ ಸಾಂವಿಧಾನಿಕವಾಗಿರ್ತಕ್ಕಂಥ ರೀತಿಯಲ್ಲಿ ಜವಾಬ್ದಾರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಹಿಂದೆ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ರಾಜೀವ್ ಗಾಂಧಿರವರು ಸಂವಿಧಾನವನ್ನು ಬದಲಾವಣೆಯನ್ನು ಮಾಡಿ ಸಂಸತ್ತಿಗೆ ಮತ್ತು ವಿಧಾನಸಭೆಗೆ ಯಾವ ಅಧಿಕಾರ ಇರುತ್ತೋ ಅದೇ ಪ್ರಮಾಣದ ಅಧಿಕಾರವನ್ನ, ನಿರ್ದಿಷ್ಟವಾದ ಅಧಿಕಾರವನ್ನು ಗ್ರಾಮ ಪಂಚಾಯತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ ಪ್ರಯುಕ್ತ ಇವತ್ತು ಈ ರೀತಿಯಾಗಿರ್ತಕ್ಕಂಥ ಒಂದು ಗ್ರಾಮ ಸೌಧಗಳು ದೊಡ್ಡದಾಗಿ ಬರೋದಕ್ಕೆ ಸಾಧ್ಯ ಆಗಿದೆ. ಮತ್ತು ಈಗ ನಾವು ಹಿಂದೆ ನಾನು SM Krishna ಅವರ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನಾನು ಕೂಡ ಮಂತ್ರಿಯಾಗಿದ್ದೆ. ಆಗ ಸುಮಾರು 27 ವರ್ಷದ ಹಿಂದೆ ಯಾವ್ಯಾವ ಅಧಿಕಾರವನ್ನು ಗ್ರಾಮ ಪಂಚಾಯತಿ ಕೊಡಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡಿ ಸಂವಿಧಾನದಲ್ಲಿ ಚೌಕಟ್ಟಿನಲ್ಲಿರ್ತಕ್ಕಂಥದ್ದು ಎಲ್ಲದೂ ಕೂಡ ಲಿಸ್ಟ್ ಔಟ್ ಮಾಡಿ ಆ ಅಧಿಕಾರವನ್ನು ಗ್ರಾಮ ಪಂಚಾಯತಿ ವರ್ಗಾವಣೆ ಮಾಡ್ತಕ್ಕಂಥ ಐತಿಹಾಸಿಕ ನಿರ್ಣಯವನ್ನ ನಾವು ಧಾರವಾಡದಲ್ಲಿ ಮಾಡಿ ಅಂದಿನಿಂದ ಇವತ್ತವರೆಗೂ ಕೂಡ ಅದೇ ರೀತಿಯಾಗಿ ನಡ್ಕೊಂಡು ಬರ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದಿಷ್ಟೇ, ಈ ಗ್ರಾಮ ಪಂಚಾಯತಿನಲ್ಲಿ ಆಡಳಿತವನ್ನು ಕೊಡಬೇಕಾದಾಗ ಮಹಾತ್ಮ ಗಾಂಧೀಜಿಯವರ ಕನಸು ಏನಿದೆ, ಗ್ರಾಮರಾಜ್ಯ ರಾಮರಾಜ್ಯ, ಈ ಕನಸನ್ನ ನನಸು ಮಾಡಬೇಕಾದಂಥ ಜವಾಬ್ದಾರಿಕೆ ನಮಗಿದೆ.
ಸರ್ಕಾರದ ಕಾರ್ಯಕ್ರಮಗಳು ಎಲ್ಲರೂ ಕೂಡ ಪ್ರತಿ ಹಂತದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತಲುಪುವಂತ ರೀತಿಯಲ್ಲಿ ಇರಬೇಕು. ಇವತ್ತು ಸಂವಿಧಾನದ ಆಶಯ ಇರ್ತಕ್ಕಂಥದ್ದು ಸಮಾಜವನ್ನು ಕಟ್ಟುವಂತ ರೀತಿಯಲ್ಲಿ ಆಗಬೇಕಾದಾಗ ನಿರ್ದಿಷ್ಟವಾಗಿ ಸರ್ಕಾರದ ಯೋಜನೆಗಳು ಜನಗಳಿಗೆ ತಲುಪುವಂತ ರೀತಿಯಲ್ಲಿ ಆಗಬೇಕು. ಆಗ ಮಾತ್ರ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಈಗ ನಾವು ಅನೇಕ ಯೋಜನೆಗಳು, ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳು ನೀವು ಅಧಿಕೃತವಾಗಿ ಗ್ರಾಮ ಪಂಚಾಯತಿಗೆ ವರ್ಗಾವಣೆ ಆಗಿರ್ಬೇಕಾದಾಗ ಅದರಲ್ಲಿ ಆ ಚೌಕಟ್ಟಿನಲ್ಲಿ ನಿರ್ವಹಣೆಯನ್ನು ಮಾಡಬೇಕಾದಾಗ ವ್ಯವಸ್ಥಿತವಾದಂಥ ಕಟ್ಟಡ ಇರಬೇಕು, ವ್ಯವಸ್ಥಿತವಾಗಿರ್ತಕ್ಕಂಥ ರೀತಿಯಲ್ಲಿ ಅರ್ಥಪೂರ್ಣವಾಗಿರ್ತಕ್ಕಂಥ ಚರ್ಚೆಗಳು ಆಗಬೇಕಾಗ್ತದೆ. ಅದಾಗ್ತಾ ಇದೆಯಾ ಅಂತ ಹೇಳಿದ್ರೆ ಎಲ್ಲ ಒಂದು ಕಡೆಗೆ ಸ್ಥಳೀಯವಾಗಿರ್ತಕ್ಕಂಥ ರಾಜಕಾರಣ, ಪಕ್ಷ ರಾಜಕಾರಣ, ಈ ರಾಜಕಾರಣಗಳ ಹಿನ್ನೆಲೆಯಲ್ಲಿ ನಾವು ಎಲ್ಲೋ ಒಂದು ಕಡೆಗೆ ನಾವು ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಫಲಗಳು ಬರ್ತಾ ಇಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ನಾವು ತಿಳ್ಕೋಬೇಕು ನೀವೆಲ್ಲರೂ ಕೂಡ. ನಾವು ಪಾರ್ಲಿಮೆಂಟಲ್ಲಿ ನೋಡ್ತೀವಿ, ವಿಧಾನಸಭೆಗೆ ಹೋಗ್ತೀವಿ, ಹೊರಗಡೆಗೆ ನಾವು ಕಿತ್ತಾಡ್ತೀವಿ, ಮಾತಾಡ್ತೀವಿ. ಈ ಚಿದಾನಂದಗೌಡ ನಾವು ಒಳಕ್ಕೆ ಹೋಗ್ಬೇಕಾದಾಗ ನಾವು ಕಿತ್ತಾಡ್ಕೊಂಡೇ ಹೋಗ್ತೀವಿ. ಆದ್ರೆ ಒಳಕ್ಕೆ ಹೋದಾಗ ಒಂದಾಗ್ತೀವಿ. ಒಳಗೆ ಹೋದಾಗ ಏನಾಗ್ತೀವಿ ಅಂತ ಹೇಳಿದ್ರೆ, ಅವಾಗ ಮುಖ್ಯವಾಗಿ ನಮಗೆ ಗುರಿ ಇರ್ತಕ್ಕಂಥದ್ದು ಏನಂದ್ರೆ ರಾಜ್ಯದ ಕನಸು ಏನಿದೆ, ರಾಜ್ಯದ ಜನರುಗಳಿಗೆ ಏನಾಗಬೇಕು ಅಂತಕ್ಕಂಥದ್ದು. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಹಳ್ಳಿಗಳ ಮಟ್ಟದಲ್ಲಿ ಅದು ಆಗಲ್ಲ. ಈ ಗ್ರಾಮ ಪಂಚಾಯತಿನ ಇದು ಹಾಲೇನಹಳ್ಳಿನಲ್ಲಿ ನಾನು ತಿಳ್ಕೊಂಡದ್ದು 2 ಪಾರ್ಟಿ ಅಂತೇಳಿ, ಯಾರೋ ಹೇಳಿದ್ರೆ ಇಲ್ಲ 3 ಪಾರ್ಟಿ ಇದಾವೆ ಅಂತ. ಇದು ಎಷ್ಟು ಪಾರ್ಟಿ ಇದಾವೆ ಅಂತ ನಮಗೆ ಗೊತ್ತಿಲ್ಲ. ಆಡಳಿತ ಪಕ್ಷ, ವಿರೋಧ ಪಕ್ಷ ಎಲ್ಲದೂ ಕೂಡ ಇಲ್ಲೇ ಇರ್ತದೆ. ಇದೇನೇ ಆದ್ರೂ ಕೂಡ ಅದಿದ್ರೂ ಕೂಡ ಚರ್ಚೆ ಮಾಡೋದಕ್ಕೋಸ್ಕರ ಚರ್ಚೆ ಮಾಡಬೇಕು. ಯಾವುದೇ ವಿಚಾರ ಪ್ರಸ್ತಾಪ ಬಂದಂಥ ಸಂದರ್ಭದಲ್ಲಿ ಅರ್ಥಪೂರ್ಣವಾದಂಥ ಚರ್ಚೆ ಮಾಡಿ ಆ ಚರ್ಚೆ ಮುಖೇನ ಇವತ್ತು ಕೆಲಸವನ್ನು ನಿರ್ವಹಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ನೇರವಾಗಿ ನಿಮಗೆ ಹಣ ಬರ್ತದೆ. ಉದ್ಯೋಗ ಖಾತ್ರಿ, ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬರ್ತಕ್ಕಂಥ ಹಣದಲ್ಲಿ ಏನಾಗಿದೆ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಒಂದು ಕಡೆಗೆ ಜಾಬ್ ಕಾರ್ಡ್ ಮಾಡ್ಕೊಂತಾರೆ ಎಲ್ಲರೂ. ಆದ್ರೆ ಯಾರು ಜಾಬ್ ಕಾರ್ಡ್ ಮಾಡಿದ್ರು ಕೂಡ ಕೆಲಸಕ್ಕೆ ಯಾರು ಬರೋದಿಲ್ಲ. ಜಾಬ್ ಕಾರ್ಡ್ನ ಲಾಭ ಆಗ್ತಕ್ಕಂಥದ್ದು ಯಾರಂದ್ರೆ ಯಾರೋ ಕಾಂಟ್ರಾಕ್ಟ್ಗಳು ಅದನ್ನ ಇಟ್ಕೊಂಡು ಕಾರ್ಡ್ಗಳು ಇಟ್ಕೊಂಡು ಏನೋ ಮಾಡ್ತಾರೆ. ಅದನ್ನೆಲ್ಲ ಮಾತಾಡಕ್ ಹೋಗೋದು ಬೇಡ. ಅದೇನೇ ಆದ್ರೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಉದ್ಯೋಗ ಸಿಗಬೇಕು. ಅದು ಯಾವತ್ತೂ ಕೂಡ ಅವನಿಗೆ ಕೆಲಸ ಇಲ್ಲದೆ ಇರಬಾರ್ದು ಅಂತ ಹೇಳಿ ಒಂದು ಕಾನೂನು ಮಾಡಿರ್ತಕ್ಕಂಥದ್ದು. ಯಾರಾದ್ರೂ ಒಬ್ರು ನನಗೆ ಕೆಲಸ ಇಲ್ಲ, ನನಗೆ ಉದ್ಯೋಗ ಇಲ್ಲ, ನನಗೆ ಕೆಲಸ ಕೊಡಬೇಕು ಅಂತೇಳಿ ಪಂಚಾಯತಿಗೆ ಅರ್ಜಿ ಕೊಟ್ರೆ 7 ದಿವಸದೊಳಗಾಗಿ ಅವನಿಗೆ ಉದ್ಯೋಗ ಕೊಡದಲ್ಲಿದ್ರೆ ಪಂಚಾಯತಿಯವರೇ ಹಣವನ್ನು ಕೊಡುವಂತ ಕೆಲಸವನ್ನು ಆಗ್ತದೆ. ಪಂಚಾಯತಿಯವರೇ ಪುಕ್ಸಟ್ಟೆ ಕೂರಿಸಿದ ದುಡ್ಡು ಕೊಡ್ತಕ್ಕಂಥ ರೀತಿಯಲ್ಲಿ ಕಾನೂನಿದೆ. ಆ ರೀತಿ ಕಾನೂನು ಬಳಕೆ ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ಕೊಟ್ಟಿರ್ತಕ್ಕಂಥ ಹಣವನ್ನ ಸದ್ಬಳಕೆ ಮಾಡ್ತಕ್ಕಂಥದ್ರ ಬಗ್ಗೆ, ಆಸ್ತಿಗಳನ್ನ ಅವರು ಸೃಷ್ಟಿ ಮಾಡ್ತಕ್ಕಂಥದ್ರ ಬಗ್ಗೆ ಇವತ್ತು ನೀವು ಗಮನ ಹರಿಸಬೇಕು ಅಂತಕ್ಕಂಥ ವಿನಂತಿ ಮಾಡಿ, ಒಂದು ನಿಮಗೆ ವಿಶೇಷವಾದಂಥ ಅಧಿಕಾರ ಅಂತ ಹೇಳಿದ್ರೆ, ನಾವು ಈಗ ಇಲ್ಲಿ 143, 150 ಸೈಟನ್ನ ಕೊಟ್ವಿ. ಇಲ್ಲಿ 143 ನನ್ನ ಸಂಖ್ಯೆ ಜ್ಞಾಪಕ ಐತೆ. 143 ಸೈಟ್, ಒಳ್ಳೆ ಸೈಟ್ಗಳನ್ನ ಕೊಟ್ಟಿದ್ವಿ. ದೇವಸ್ಥಾನ ಕೂಡ ಕಟ್ಟಿಬಿಟ್ವಿ. ದೇವಸ್ಥಾನ ಚೆನ್ನಾಗಾಗಿದೆ. ಆಂಜನೇಯ ಸ್ವಾಮಿ ಯಾವ್ದಿರ್ಲಿ ಬಿಡ್ಲಿ, ದೇವ್ರು ಇರ್ಬೇಕು ನಿಮ್ಗೆ. ದೇವ್ರಿದ್ರೆ ಎಲ್ಲದೂ ಇದ್ದಂಗೆ ನಿಮ್ಗೆ. ಮಳೆ ಬರ್ಲಿ ಬಿಡ್ಲಿ, ನೀರ್ ಬರ್ಲಿ ಬಿಡ್ಲಿ, ದೇವ್ರು ಇರ್ಬೇಕು. ಅದೇ ಅದ ಏನೇ ಆಗ್ಲಿ, ಈಗ ಸೈಟನ್ನ ಕೂಡ ಕೊಟ್ಟಾಗ ಈಗ ಇನ್ನು 5 ಎಕರೆ ಸೈಟನ್ನು ಕೊಡ್ಬೇಕು ಅಂತೇಳಿ ನಾವು ಮಾಡಿದ್ವಿ. ಆದ್ರೆ ಎಲ್ಲಿ ಆ ವಿಜಯಮ್ಮ ಮನೆ ಕಡೆಗೆ ಹೋಗ್ತಾ ದಾರಿಲ್ಲ ಗೊತ್ಕೊಂಡ್ ಬಿಡ, 5 ಎಕರೆ ಕೊಡ್ಬೇಕು ಅಂತ ಮಾಡ್ತಿದ್ರಿ. ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಜನರ ಜಾಸ್ತಿ ಆಗ್ತಾ ಇದ್ದಾರೆ. ಎಲ್ಲರೂ ಕೂಡ ಇವತ್ತು ಸಂವಿಧಾನದ ಪ್ರಕಾರ ನಮಗೆ ಪ್ರತಿಯೊಬ್ಬರಿಗೂ ಕೂಡ ನಿವೇಶನಗಳನ್ನು ಕೊಡಬೇಕು, ಒಂದು ಗೂಡನ್ನು ಕಟ್ಕೊಡ್ಬೇಕು ಅಂತಕ್ಕಂಥದ್ದು ಅದು ನಮ್ಮ ಜವಾಬ್ದಾರಿ, ಅದು ಮೂಲಭೂತ ಹಕ್ಕು. ಕುಡಿಯೋ ನೀರು ಎಷ್ಟು ಪ್ರಾಮುಖ್ಯನೋ ಅಷ್ಟೇ ಪ್ರಾಮುಖ್ಯ ವಸತಿನೂ ಕೂಡ ಸೌಕರ್ಯಗಳು ಕೊಡ್ತಕ್ಕಂಥದ್ದು. ಏನಾಗ್ತಾ ಇದೆ ಅಂತ ಹೇಳಿದ್ರೆ, ವಸತಿಗಳನ್ನ ಕೊಡಬೇಕು ಅಂದಾಗ ಯಾರನ್ನ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಒಂದು 50 ಸೈಟ್ ಇರ್ತವೆ. 50 ಸೈಟ್ ಕೊಡಬೇಕು ಅಂತಂದ್ರೆ ಅರ್ಜಿ ಹಾಕೋರು 100 ಜನ ಇರ್ತಾರೆ. ಯಾರಿಗೆ ಕೊಡಬೇಕು ಅಂತ ಹೇಳಿದ್ರೆ ಅದನ್ನ ಅಲ್ಲಿ ಕೂತಿರ್ತಕ್ಕಂಥವ್ರು ಯಾರು ಅವಶ್ಯಕತೆ ಇದೆ, ಅಗತ್ಯತೆ ಇದೆ, ಬಡವರು ಯಾರಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಸೈಟ್ ಅನ್ನ ಕೊಡೋದ್ರ ಬಗ್ಗೆ ನಿರ್ಧಾರ ಮಾಡ್ಬೇಕು. ಗ್ರಾಮ ಸಭೆಯಲ್ಲೇ ತೀರ್ಮಾನ ಮಾಡ್ಬೇಕು. ಗ್ರಾಮ ಸಭೆ ತೀರ್ಮಾನ ಮಾಡದೆ ನಾವು ಸೈಟ್ ಕೊಡಕ್ ಬರೋದಿಲ್ಲ. ನಮಗೇನಾಗಿದೆ ಅಂದ್ರೆ, ನಾನು ಕಳೆದ 8-10 ವರ್ಷದಿಂದ ಸೈಟ್ಗಳನ್ನ ಕೊಡಬೇಕು ಅಂತೇಳಿ 468 ಎಕರೆ ಸಿರಾದಲ್ಲಿ 468 ಎಕರೆ ಜಾಗವನ್ನ ಗುರುತಿಸಿ ನಾನು ಮಂತ್ರಿಯಾದ ಕಾಲದಿಂದಲೂ ಕೂಡ ಕಂದಾಯ ಇಲಾಖೆಯಿಂದ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ವರ್ಗಾವಣೆಯನ್ನು ಮಾಡುವಂತ ಕೆಲಸವನ್ನು ಐತಿಹಾಸಿಕ ತೀರ್ಮಾನವನ್ನು ಮಾಡಿ ಸೈಟನ್ನು ವಿಂಗಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಆದರೆ ಈ ಫಲಾನುಭವಿಗಳನ್ನು ಗುರುತಿಸೋದಕ್ಕೆ ಇನ್ನೂ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಏನಂದ್ರೆ ಎರಡೆರಡು ಗುಂಪು ಇರ್ತದೆ, ಮೂರ್ ಮೂರು ಗುಂಪು, ಅವಂಗೂ ಕೊಡಿ ಇವಂಗೂ ಕೊಡಿ. ಕೊನೆಗೆಲ್ಲ ತೀರ್ಮಾನ ಮಾಡೋದೇನಂದ್ರೆ ಎಲ್ಲರ ಊರಿಗೆ ಎಲ್ಲರಿಗೂ ಕೊಡಿ ಸೈಟ. ಈ ರೀತಿಯಾದಂಥ ಗೊಂದಲಗಳು ಬಂದು ಸೈಟ್ಗಳು ಕೊಡ್ತಾ ಇರ್ತಕ್ಕಂಥ ವಿಳಂಬ ಆಗಿದೆ. ಈಗ ನಮಗೆ ಸೆಲೆಕ್ಟ್ ಆಗಿರ್ತಕ್ಕಂಥದ್ದು 3800 ಈಗಾಗಲೇ ನಿವೇಶನಗಳನ್ನ ಗುರುತಿಸಿದ್ವಿ. ಅದೆಲ್ಲದೂ ಕೂಡ ಹಕ್ಕುಪತ್ರಗಳು ರೆಡಿ ಆಗ್ತಾ ಇದೆಯಲ್ಲ, ಅದು ರೆಡಿ ಆಗ್ತದೆ. ಅದನ್ನ ನಾನು ಏನಾದ್ರು ಮಾಡಿ ಈ ವರ್ಷ ಮನೆಗಳನ್ನ ಹೆಚ್ಚು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿಗಳನ್ನ ಕರಿಬೇಕು ಅಂತ ಹೇಳಿ ನಾನು ಮನಸ್ಸು ಮಾಡ್ಕೊಂಡಿದ್ದೀನಿ. ಅದನ್ನ ಅವ್ರು ಕರೆದು ಎಲ್ಲರೂ ಕೂಡ ಮನೆಗಳನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಬೇಕಾಗುತ್ತದೆ, ಮಾಡುವಂಥ ಕೆಲಸವನ್ನು ಮಾಡ್ತೇನೆ. ಆದ್ರೆ ನಾನು ನೀವು ವಿನಂತಿ ಮಾಡ್ತಕ್ಕಂಥದ್ದು, ನಿಮ್ಮಲ್ಲಿರ್ತಕ್ಕಂಥದ್ದು ಗ್ರಾಮ ಸಭೆಗಳನ್ನ ಕರೆದು ನಿರ್ದಿಷ್ಟವಾಗಿ ಯಾರು ಬಡವರಿದ್ದಾರೆ ಆ ಬಡವರಿಗೆ ಸೈಟ್ ಕೊಡಿಸ್ತಕ್ಕಂಥದ್ದನ್ನ ಗುರುತು ಮಾಡಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಮತ್ತು ನಿಮ್ಮ ನರೇಗಾದಲ್ಲಿ ಇವತ್ತು ಆ ಕಲ್ಲು ಹಾಕ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಬೇಕು. ಸರ್ಕಾರದಿಂದ ಕೊಡಿಸುವಂತ ಪ್ರಯತ್ನ ಮಾಡ್ತೀನಿ, ಎಷ್ಟು ಆಗ್ತದೋ ಬಿಡ್ತದೋ, ಒಟ್ಟು ನರೇಗಾದಲ್ಲಿ ನೀವು ಸೈಟನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ಎಲ್ಲ ಒಂದು ಕಡೆಗೆ ಪ್ರತಿಯೊಬ್ಬರು ಕೂಡ ಅವ್ರದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಮನೆಗಳನ್ನ ಕಟ್ಕೋಬೇಕು, ಅವ್ರ ವಾಸ ಇರಬೇಕು ಅಂತಕ್ಕಂಥ ಆಸೆ ಇದೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡಿ ಇವತ್ತು ಅದ್ರ ಜೊತೆಯಲ್ಲಿ ನಾವು ಯೋಚನೆ ಮಾಡಿದ್ದೇನು ಅಂದ್ರೆ, ಸರ್ಕಾರದ ಮಟ್ಟದಲ್ಲಿ ಇವಾಗ ವಿಲೇಜ್ ಅಕೌಂಟೆಂಟ್ ಇರ್ತಾರೆ. ವಿಲೇಜ್ ಅಕೌಂಟೆಂಟ್ ಎಲ್ಲಿ ಕೂರ್ಬೇಕು ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿ ಕಟ್ಟಡದಲ್ಲಿ ಕುಡಿಬೇಕು ಅಂತ ಹೇಳಿ ಒಂದು ಸರ್ಕಾರಿ ಆದೇಶನೂ ಕೂಡ ಆಗಿದೆ. ಇನ್ನು ವಿಲೇಜ್ ಅಕೌಂಟೆಂಟ್ ಕೂಡ ಇಲ್ಲೇ ಇರಬೇಕು ಮತ್ತು ಈ ತಾಲೂಕಿನ ಯಾವುದೇ ಅಧಿಕಾರಿಗಳು ಕೂಡ ಹಳ್ಳಿಗೆ ಬಂದಂತದಲ್ಲಿ, ಪಂಚಾಯತ್ ಹೆಡ್ ಕ್ವಾರ್ಟರ್ಗೆ ಬಂದಂತ ಸಂದರ್ಭದಲ್ಲಿ ಅವ್ರು ವರ್ತಮಾನ ಕೊಟ್ಟು ಪಂಚಾಯತಿನಲ್ಲಿ ಕೂತು ಚರ್ಚೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಆ ರೀತಿಯ ರೀತಿಯಲ್ಲಿ ಆಡಳಿತವನ್ನ ಸಜ್ಜುಗೊಳಿಸ್ತಕ್ಕಂಥ ಕೆಲಸವನ್ನ ಹರೀಶ್ರವ್ರು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸವನ್ನ ನಾನು ಇಟ್ಕೊಂಡಿದ್ದೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ಇನ್ನು ಮಾತನಾಡ್ತಾ.